ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ಆರಲ್ಲಿನ ಮರಿ ಸೇರಿ ಬಂದಿದೆ. ಈ ಮರಿ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇದೇ ಮೊದಲನೇ ಬಾರಿ ನನ್ನ ಅಕೌಂಟಲ್ಲಿ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ನನ್ನ ಅಕೌಂಟಲ್ಲಿ ಎಲ್ಲ ಥರ ಸೇಲಿಗಿರೋ ಮರಿಗಳದ್ದು ಫೋಟೋಸ್ ಮತ್ತು ಅದ್ರ ಡೀಟೇಲ್ಸ್ನ ವೀಡಿಯೋಸ್ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಮರಿ ಬಂದುಬಿಟ್ಟು ಆರಲ್ಲು, ಆರಲ್ಲಿ ಬಂದು 20 ದಿನ ಆಯಿತು ಅಂತ ಹೇಳ್ತಾ ಇದ್ದಾರೆ. ಈ ಮರಿ ಮರಿ ಕುರಿ ಎರಡಲ್ಲು ನಾಲ್ಕಲ್ಲಲ್ಲೆಲ್ಲ ಪ್ರೈಸ್ ಮಾಡಿದೆ. ಮರಿ ಇರೋ ಲೊಕೇಶನ್ ಬಂದುಬಿಟ್ಟು ಶಿವಮೊಗ್ಗ. ಮರಿದು ಗೆಡ್ಡೆ ಸೈಜು ಎಲ್ಲ ಭಾಳ ಚೆನ್ನಾಗಿದೆ. ಮರಿ ಜಾತಿಲಿದೆ. ಸಣ್ಣ ಕಿವಿ ಮರಿ, ಅಂದರೆ ಬುರ್ಲು ಕಿವಿ ಮರಿ ಇದು. ನೋಡಿ, ನಿಮಗೆ ಯಾರಿಗಾದರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ. ಅವರು ನಿಮಗೆ ಆ ಮರಿದು ಫುಲ್ ಡೀಟೇಲ್ಸ್ ಮತ್ತು ಅದ್ರ ವೀಡಿಯೋಸ್ ಎಲ್ಲ ಕಳಿಸ್ಕೊಡ್ತಾರೆ. ಹಾಗೆ ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವುದಾದ್ರೂ ಮರಿ ಸೇಲಿಗಿದ್ರೆ ನಿಮ್ಮ ಮರಿದು ಫೋಟೋಸ್ ಮತ್ತು ವೀಡಿಯೋಸ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಳಿಸ್ಕೊಡಿ. ನಿಮ್ಮ ಮರಿದು ವೀಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ. ಎಲ್ಲರೂ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡ್ತಿದ್ದೀರಾ, ಮುಂದೆ ಹೀಗೆ ಸಪೋರ್ಟ್ ಮಾಡಿ. Thank you friends.